ಇದು ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ಉಪ್ಪಾರಕೇರಿ, ಕುಮಟಾ. ಇವರು ನಲವತ್ತ ಏಳು ವರ್ಷಗಳ ಮುಗಿಸಿ ನಲವತ್ತೆಂಟನೇ ವರ್ಷ ಈ ಒಂದು ಪೂಜೆಯನ್ನು ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಈ ಒಂದು ಪೂಜೆಯಲ್ಲಿ ಆ ಸಮಿತಿಯ ಶಂಕರ್ ಅವರು ಈಗ ಈ ಒಂದು ವಿಶೇಷವಾದಂತಹ ಗಣಪತಿಯ ಸನ್ನಿಧಾನದಲ್ಲಿ ಒಂದೆರಡು ಮಾತಾಡಲಿಕ್ಕೆ ಇದು ಮಾಡ್ತಾ ಇದ್ದಾರೆ.
ಶಂಕರ್
ತಮ್ಮ ಹೆಸರು?
ಶಂಕರ್ ಉಪ್ಪಾರ್ ಹೇಳಿ.
ಶಂಕರ್ ಉಪ್ಪಾರ್. ಎಷ್ಟು ವರ್ಷದಿಂದ ನೀವು ಈ ಒಂದು ಪೂಜೆಯನ್ನು ಮಾಡಿಸ್ತಾ ಬಂದಿದ್ದೀರಿ ಇಲ್ಲಿ?
ಇದು ನಾವು ನಮ್ಮ ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದನೂ ಇದನ್ನು ಆಚರಿಸಿದ್ರು. ನನಗೀಗ ಮೂವತ್ತೆಂಟು. ಅವರು ಎಮ್ ಜಿ ಹಾಗೆ ಮತ್ತು ಅವರು ಅನಿಲ್ ಕುಮಟಾಕರ್ ಅವರೆಲ್ಲ ಸೇರಿ ನಡೆಸ್ತಿದ್ರು. ಈಗ ನಾವು ನಮ್ಮ ಹುಡುಗ ಯುವಕರೇ ತಗೊಂಡು ಎರಡು ಇದು ಎರಡನೇ ವರ್ಷ ನಾವು ಸ್ವಲ್ಪ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಒಗ್ಗಟ್ಟಾಗಿ ಈಗ ಈ ಸಲ ಎರಡು ವರ್ಷ
ಅಂದರೆ ಹಿರಿಯವರು ಮಾಡ್ತಾ ಇದ್ದಿದ್ರು, ಆದರೆ ಅದನ್ನು ತಾವು ಮುಂದುವರಿಸ್ಕೊಂಡು ಇನ್ನೂ ಹೆಚ್ಚಿನ ಅಂತಹ ಒಂದು ವಿಜೃಂಭಣೆಯಿಂದ ಇಂದು ಪೂಜೆಯನ್ನು ಮಾಡುವ ಹೇಳುವಂಥ ಒಂದು ಸಂದೇಶ. ಮುಂದೆ ಇದರ ಬಗ್ಗೆ ಆಲೋಚನೆ ಏನಾದರೂ ಇದೆಯಾ ನಿಮ್ಮದು?
ಆಲೋಚನೆ. ಮತ್ತು ಇನ್ನು ಮುಂದಿನ ಐವತ್ತನೇ ವರ್ಷದ್ದು ಇನ್ನೂ ಹೆಚ್ಚಿನದಾಗಿ ಒಂದು ವಿಜ ಅದು
ಐವತ್ತನೇ ವರ್ಷದ ಒಳ್ಳೆ ವಿಜೃಂಭಣೆಯಿಂದ ಮಾಡಬೇಕು ಹೇಳುವಂಥದ್ದು. ಈ ಒಂದು ಗಣೇಶ ವಿಸರ್ಜನೆಯನ್ನು ನೀವು ಎಲ್ಲಿ ಮಾಡ್ತೀರಿ?
ಇದೇ ನಮ್ಮ ಮಣಕಿ ದೀವಿಗಿ ಹೊಳೆಯಲ್ಲಿ ಮಾಡ್ತೀವಿ.
ಇಲ್ಲಿಂದ ಮೆರವಣಿಗೆ ಹೋಗಿ ನೀವು ಹೇಳ್ತೀರಿ.
ಮೆರವಣಿಗೆ ಹೋಗಿ ಇಲ್ಲಿಂದ ಮಾಸ್ತಿಕಟ್ಟಿ ಸರ್ಕಲ್ ಸುತ್ತಿರ್ಗಿ ಅಲ್ಲಿಂದ ಮಣಕಿ ಹೊಳೆಗೆ ಹೋಗಿ ವಿಸರ್ಜನೆ ಮಾಡ್ತೀವಿ. ಏಳು ದಿನ
ಐವತ್ತನೇ ವರ್ಷದ್ದು ಬಹಳ ವಿಜೃಂಭಣೆಯಿಂದ ಮಾಡಬೇಕು ಹೇಳುವಂಥದ್ದು, ತಮ್ಮೆಲ್ಲರ ಒಂದು ಜನರ ಸಹಕಾರ ಹೇಳುವಂಥದ್ದು ಬೇಕು ಹೇಳುವಂಥ ಈ ಸಂದರ್ಭದಲ್ಲಿ ಅವ್ರು ಕೇಳ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಗಣಪತಿಯನ್ನು ಇಲ್ಲಿಂದ ಮಾಸ್ತಿಕಟ್ಟೆ ಪ್ರದಕ್ಷಿಣೆ ಹಾಕಿ ಹಳಕ ಮಣಕಿ ಮಣಕಿಯಲ್ಲಿ ಅಘನಾಶಿನಿ ನದಿಗೆ ಈ ವಿಸರ್ಜನೆ ಮಾಡ್ತಾ ಹೇಳುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಮಣಕಿ
ಮತ್ತೆ ಯಾರು ಮಾತಾಡ್ತಾರೆ?
ಸಾರ್ವಜನಿಕ ಗಣೇಶೋತ್ಸವ ಉಪ್ಪಾರಕೇರಿ ಏನು ನಲವತ್ತೇಳು ವರ್ಷ ಆಗಿ ನಲವತ್ತೆಂಟನೇ ನಲವತ್ತೆಂಟನೇ ವರ್ಷಕ್ಕೇನು ಕಾಲಿಟ್ಟಿದ್ದೀವಿ. ಈ ಒಂದು ಸಮಿತಿಗೆ ತನು ಬನ ಧನ ಸಹಾಯ ಮಾಡಿದ ಎಲ್ಲ ದಾನಿಗಳಿಗೂ ಇದೇ ರೀತಿ ಮುಂದೂ ಸಹ ನಿಮ್ಮ ಅನುಗ್ರಹ ಆಶೀರ್ವಾದ ಅನ್ನದಾನಕ್ಕೂ ಸಹ ಕೇಳದೇನೆ ಅಕ್ಕಿ ಕ್ವಿಂಟಲ್ಗಟ್ಟಲೆ ಐವತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಕೇಳ್ದೇನೆ ನಾವು ನಿನ್ಗೆ ಎಷ್ಟು ಬೇಕು ಅಂತ ಕೇಳಿದಂಥ ದಾನಿಗಳಿಗೆ ಎಲ್ಲರಿಗೂ ಈ ಥರ ಮುಂದೂ ಸಹ ನಿಮ್ಮ ಆಶೀರ್ವಾದ ಹಾಗೂ ದೇವರ ಆಶೀರ್ವಾದ ಸಹ ನಿಮಗೂ ಇರಲಿ, ಸಾರ್ವಜನಿಕ ಪ್ರತಿಯೊಬ್ಬರಿಗೂ ದೇವರ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ನಿಮ್ಮೆಲ್ಲರ ಸಹಕಾರ ಮತ್ತು ಸಲಹೆ ಇದೇ ರೀತಿ ಇರಲಿ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಿದ್ದೇನೆ.
ಇದೇ ರೀತಿ ಈ ಈ ವರ್ಷ ನಮಗೆ ಆ, ಮಂಜುನಾಥ್ ಗೌಡ, ಸಿದ್ದಿನಬಾವಿಯಾದ ಸ್ಥಳೀಯರಾದಂಥ ಮಂಜುನಾಥ್ ಗೌಡರವರು ಆ, ನೀಡಿದ್ದಾರೆ. ಅದೇ ರೀತಿ ಕಳೆದ ವರ್ಷದಲ್ಲಿ ಸೀತಾ ಉಪ್ಪಾರ ಹಳದಿಪುರ ಅವರು ನೀಡಿದರು. ಮುಂದಿನ ವರ್ಷ ಪ್ರಣಯ್ ಅಶೋಕ್ ಉಪ್ಪಾರ್ ಅವರು. ಇದೇ ಥರ ಪ್ರತಿ ವರ್ಷವೂ ಹರಕೆಯಾಗಿ ಈ ಒಂದು ಗಣ ಗಣೇಶನ ಮೂರ್ತಿ ಬರ್ತಾ ಇದೆ. ಇದೇ ಥರ ಸ ಐವತ್ತನೇ ವರ್ಷಕ್ಕೆ ರಾಹುತ್ ಗೌಡಿ ಅವರು ನೀಡ್ತಿದ್ದಾರೆ. ಇವರೆಲ್ಲರಿಗೂ ದೇವರು ಆ, ಸಕಲ ಸಂಪತ್ತು, ಆರೋಗ್ಯ, ಆಯುಷ್ಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.